ಎಲ್ಲರಿಗೂ ನಮಸ್ಕಾರಗಳು. ಇಂದು ನಾವು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಎಂಬ ಘಟಕದ ಬಗ್ಗೆ ಅಧ್ಯಯನ ಮಾಡೋಣ. ನೀವು ರೇಖಾಗಣಿತದಲ್ಲಿ ಅನೇಕ ಆಕೃತಿಗಳನ್ನು ನೋಡಿರ್ತೀರಲ್ವಾ? ಉದಾಹರಣೆಗೆ ಚೌಕ, ತ್ರಿಭುಜ, ಆಯತ ಮುಂತಾದವು. ಅದರಲ್ಲಿ ವೃತ್ತವು ಕೂಡ ಒಂದು. ಮೊದಲನೆಯದಾಗಿ ವೃತ್ತದ ಸುತ್ತಳತೆ ಮತ್ತು ವೃತ್ತದ ವಿಸ್ತೀರ್ಣದ ಒಂದು ಪುನರಾವಲೋಕನ. ಮೊದಲನೆಯದಾಗಿ ವೃತ್ತದ ಪರಿಕಲ್ಪನೆ. ವೃತ್ತ ಎಂದರೇನು? ಒಂದು ಸಮತಲದ ಮೇಲಿರುವ ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರುವ ಎಲ್ಲ ಬಿಂದುಗಳ ಗಣವೇ ವೃತ್ತ. ವೃತ್ತಕ್ಕೆ ಉದಾಹರಣೆಗಳು: ಬಳೆಗಳು, ಪದಕಗಳು, ಕೇಕ್, ಸೈಕಲ್ನ ಚಕ್ರ, ಗಡಿಯಾರ ಮುಂತಾದವು. ವೃತ್ತದ ಪರಿಧಿ. ವೃತ್ತದ ಪರಿಧಿ ಎಂದರೇನು? ಒಂದು ವೃತ್ತದ ಸುತ್ತಲೂ ಒಂದು ಸುತ್ತು ಹಾಕಲು ಚಲಿಸಿದ ದೂರವನ್ನು ವೃತ್ತದ ಪರಿಧಿ ಎನ್ನುವರು. ಪರಿಧಿಯ ಸೂತ್ರ: ಪರಿಧಿ divided by Vyasa is equal to pi. ಪರಿಧಿ is equal to pi into Vyasa, pi into two R. ಪರಿಧಿ is equal to two pi R. ವೃತ್ತದ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ: ವೃತ್ತದ ವಿಸ್ತೀರ್ಣ equal to pi into R square. Pi equal to twenty two by seven equal to three point one four two. ಈಗ ನಾವು ವೃತ್ತದ ವಿಸ್ತೀರ್ಣ ಮತ್ತು ವೃತ್ತದ ಪರಿಧಿಗೆ ಸಂಬಂಧಿಸಿದ ಒಂದು ಸಮಸ್ಯೆಯನ್ನು ನೋಡೋಣ. ಸಮಸ್ಯೆ: ಒಂದು ವೃತ್ತಾಕಾರದ ಹೊಲದ ಸುತ್ತಲೂ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ರೂಪಾಯಿ ಇಪ್ಪತ್ನಾಲ್ಕರಂತೆ ತಗಲುವ ವೆಚ್ಚ ರೂಪಾಯಿ ಐದು ಸಾವಿರದ ಎರಡು ನೂರ ಎಂಬತ್ತು. ಹೊಲವನ್ನು ಉಳಲು ಪ್ರತಿ ಚದರ ಮೀಟರ್ಗೆ ರೂಪಾಯಿ ಜೀರೋ ಪಾಯಿಂಟ್ ಐದು ಜೀರೋರಂತೆ ತಗಲುವ ವೆಚ್ಚವನ್ನು ಕಂಡುಹಿಡಿಯಿರಿ. ಇಲ್ಲಿ pi is equal to twenty two by seven. ಪರಿಹಾರ: ಬೇಲಿಯ ಉದ್ದ ಮೀಟರ್ಗಳಲ್ಲಿ is equal to ಒಟ್ಟು ವೆಚ್ಚ ಡಿವೈಡೆಡ್ ಬೈ ದರ. ಒಟ್ಟು ವೆಚ್ಚ ಐದು ಸಾವಿರದ ಎರಡು ನೂರ ಎಂಬತ್ತು, ದರ ಇಪ್ಪತ್ನಾಲ್ಕು. ಐದು ಸಾವಿರದ ಎರಡು ನೂರ ಎಂಬತ್ತು ಡಿವೈಡೆಡ್ ಬೈ ಇಪ್ಪತ್ನಾಲ್ಕು is equal to ಎರಡು ನೂರ ಇಪ್ಪತ್ತು. ಆದ್ದರಿಂದ ಹೊಲದ ಪರಿಧಿ is equal to ಎರಡು ನೂರ ಇಪ್ಪತ್ತು ಮೀಟರ್.
ಆದ್ದರಿಂದ ಆರ್ ವೃತ್ತಾಕಾರದ ಹೊಲದ ತ್ರಿಜ್ಯವಾಗಿದೆ. Two pi r is equal to ಎರಡು ನೂರ ಇಪ್ಪತ್ತು. ಟು ಇಂಟು ಫೈ ಅಂದರೆ twenty two by seven into r is equal to ಎರಡು ನೂರ ಇಪ್ಪತ್ತು. ಆರ್ is equal to ಎರಡು ನೂರ ಇಪ್ಪತ್ತು into seven divided by two into twenty two is equal to thirty five meter. ಆದ್ದರಿಂದ ಹೊಲದ ವಿಸ್ತೀರ್ಣ equal to five r square equal to twenty two by seven into thirty five into thirty five meter square equal to twenty two into five into thirty five meter square. ಈಗ ಒಂದು ಮೀಟರ್ ಸ್ಕ್ವೇರ್ ವಿಸ್ತೀರ್ಣದ ಹೊಲವನ್ನು ಉಳಲು ತಗಲುವ ವೆಚ್ಚ ಜೀರೋ ಪಾಯಿಂಟ್ ಫೈವ್ ಜೀರೋ ರೂಪಾಯಿ. ಆದ್ದರಿಂದ ಹೊಲವನ್ನು ಉಳಲು ತಗಲುವ ವೆಚ್ಚ twenty two into five into thirty five into zero point five equal to one thousand nine hundred twenty five ರೂಪಾಯಿ. ವೃತ್ತಖಂಡಗಳು. ಈಗ ನಾವು ವೃತ್ತಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ವೃತ್ತಖಂಡದ ಪರಿಕಲ್ಪನೆ. ವೃತ್ತಖಂಡ ಎಂದರೇನು? ಒಂದು ಜ್ಯಾ ಹಾಗೂ ಅದರ ಅನುರೂಪ ಕಂಸದಿಂದ ಆವೃತವಾದ ವೃತ್ತಾಕಾರದ ಭಾಗವನ್ನು ವೃತ್ತಖಂಡ ಎನ್ನುವರು. ವೃತ್ತಖಂಡದ ವಿಧಗಳು. ವೃತ್ತಖಂಡದಲ್ಲಿ ಎರಡು ವಿಧಗಳಿವೆ, ಅಧಿಕ ವೃತ್ತಖಂಡ ಮತ್ತು ಲಘು ವೃತ್ತಖಂಡ. ಈಗ ನಾವು ಅಧಿಕ ವೃತ್ತಖಂಡ ಮತ್ತು ಲಘು ವೃತ್ತಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಈ ಮೇಲಿನ ಚಿತ್ರವನ್ನು ಗಮನಿಸಿ. ಓ ಕೇಂದ್ರವನ್ನು ಹೊಂದಿರುವ ವೃತ್ತದ ಜ್ಯಾ ಎ ಬಿ ಆಗಿದೆ. ಆದ್ದರಿಂದ ಛಾಯೆಗೊಳಿಸಿದ ವಲಯ ಎ ಪಿ ಬಿಯು ವೃತ್ತಖಂಡವಾಗಿದೆ. ನೀವು ಎ ಬಿ ಜ್ಯಾದಿಂದ ಉಂಟಾದ ಛಾಯೆಗೊಳಿಸದ ಮತ್ತೊಂದು ವಲಯ ಎ ಕ್ಯೂ ಬಿಯು ಮತ್ತೊಂದು ವೃತ್ತಖಂಡ ಎಂದು ಗಮನಿಸಬಹುದು. ಭಾಗಗಳು ಸ್ಫುಟವಾಗಿ ಗೋಚರಿಸುವುದರಿಂದ ಎ ಪಿ ಬಿಯನ್ನು ಲಘು ವೃತ್ತಖಂಡ ಮತ್ತು ಎ ಕ್ಯೂ ಬಿಯನ್ನು ಅಧಿಕ ವೃತ್ತಖಂಡ ಎಂದು ಕರೆಯುತ್ತೇವೆ. ಈಗ ನಾವು ತ್ರಿಜ್ಯಾಂತರ ಖಂಡದ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ ತ್ರಿಜ್ಯಾಂತರ ಖಂಡದ ಪರಿಕಲ್ಪನೆ. ತ್ರಿಜ್ಯಾಂತರ ಖಂಡ ಎಂದರೇನು? ಒಂದು ವೃತ್ತದ ಎರಡು ತ್ರಿಜ್ಯಗಳು ಮತ್ತು ಅದರ ಅನುರೂಪ ಕಂಸದಿಂದ ಆವೃತವಾದ ವೃತ್ತಾಕಾರದಲ್ಲಿನ ಒಂದು ಭಾಗವನ್ನು ತ್ರಿಜ್ಯಾಂತರ ಖಂಡ ಎನ್ನುವರು. ತ್ರಿಜ್ಯಾಂತರ ಖಂಡದ ವಿಧಗಳು. ತ್ರಿಜ್ಯಾಂತರ ಖಂಡದಲ್ಲಿ ಎರಡು ವಿಧಗಳಿವೆ. ಫಸ್ಟ್ ಒನ್ ಅಧಿಕ ತ್ರಿಜ್ಯಾಂತರ ಖಂಡ, ಸೆಕೆಂಡ್ ಒನ್ ಲಘು ತ್ರಿಜ್ಯಾಂತರ ಖಂಡ. ಹಾಗಾದರೆ ನಾವೀಗ ಅಧಿಕ ತ್ರಿಜ್ಯಾಂತರ ಖಂಡ ಮತ್ತು ಲಘು ತ್ರಿಜ್ಯಾಂತರ ಖಂಡದ ಬಗ್ಗೆ ತಿಳಿದುಕೊಳ್ಳೋಣ.
ಮೇಲಿನ ಚಿತ್ರವನ್ನು ಗಮನಿಸಿ. ಚಿತ್ರದಲ್ಲಿ ಛಾಯೆಗೊಳಿಸಿದ ಒ ಎ ಪಿ ಬಿ ವಲಯವು ಒ ವೃತ್ತಕೇಂದ್ರ ಹೊಂದಿರುವ ವೃತ್ತದ ಒಂದು ತ್ರಿಜ್ಯಾಂತರ ಖಂಡವಾಗಿದೆ. ಕೋನ ಎ ಒ ಬಿಯು ತ್ರಿಜ್ಯಾಂತರ ಖಂಡದ ಕೋನವಾಗಿದೆ. ಈ ಚಿತ್ರದಲ್ಲಿ ಛಾಯೆಗೊಳಿಸದ ವಲಯ ಒ ಎ ಕ್ಯೂ ಬಿಯು ಸಹ ವೃತ್ತದ ತ್ರಿಜ್ಯಾಂತರ ಖಂಡವಾಗಿದೆ. ಸ್ಫುಟವಾಗಿ ಭಾಗಗಳು ಗೋಚರಿಸುವುದರಿಂದ ವಲಯ ಒ ಎ ಪಿ ಬಿಯನ್ನು ಲಘು ತ್ರಿಜ್ಯಾಂತರ ಖಂಡ ಮತ್ತು ವಲಯ ಒ ಎ ಕ್ಯೂ ಬಿಯನ್ನು ಅಧಿಕ ತ್ರಿಜ್ಯಾಂತರ ಖಂಡ ಎಂದು ಕರೆಯುತ್ತೇವೆ. ಅಧಿಕ ತ್ರಿಜ್ಯಾಂತರ ಖಂಡದ ಕೋನವು ತ್ರೀ ಸಿಕ್ಸ್ಟಿ ಡಿಗ್ರಿ ಮೈನಸ್ ಕೋನ ಎ ಒ ಬಿ. ಈಗ ನಾವು ಥೀಟಾ ಕೋನವಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಬಗ್ಗೆ ತಿಳಿದುಕೊಳ್ಳೋಣ. ಮೇಲಿನ ಚಿತ್ರವನ್ನು ಗಮನಿಸಿ. ವೃತ್ತ ಕೇಂದ್ರ ಒ ಮತ್ತು ತ್ರಿಜ್ಯ ಆರ್ ಇರುವ ವೃತ್ತದ ತ್ರಿಜ್ಯಾಂತರ ಖಂಡವು ಒ ಎ ಪಿ ಬಿ ಆಗಿರಲಿ. ಕೋನ ಎ ಒ ಬಿಯ ಅಳತೆಯು ಥೀಟಾ ಡಿಗ್ರಿ ಆಗಿರಲಿ. ಒಂದು ವೃತ್ತದ ವಿಸ್ತೀರ್ಣ is equal to pi r square. ಹಾಗಾಗಿ ವೃತ್ತಾಕಾರದ ವಲಯವು ವೃತ್ತ ಕೇಂದ್ರ ಒ ನಲ್ಲಿ ತ್ರೀ ಸಿಕ್ಸ್ಟಿ ಡಿಗ್ರಿ ಕೋನ ಉಂಟುಮಾಡುವ ತ್ರಿಜ್ಯಾಂತರ ಖಂಡವಾಗಿದೆ. ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ತ್ರೀ ಸಿಕ್ಸ್ಟಿ ಡಿಗ್ರಿ ಆದಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to pi r square. ಆದ್ದರಿಂದ ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ಒಂದು ಡಿಗ್ರಿ ಆದಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to pi r square divided by three sixty. ಆದ್ದರಿಂದ ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನವು ಥೀಟಾ ಆದಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divided by three sixty into pi r square. ಆದ್ದರಿಂದ ಥೀಟಾ ಕೋನವಿರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divided by three sixty into pi r square. ಇಲ್ಲಿ ಆರ್ ವೃತ್ತದ ತ್ರಿಜ್ಯ ಮತ್ತು ಥೀಟಾ ತ್ರಿಜ್ಯಾಂತರ ಖಂಡದ ಕೋನ. ಈಗ ನಾವು ಥೀಟಾ ಕೋನ ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದದ ಬಗ್ಗೆ ತಿಳಿದುಕೊಳ್ಳೋಣ. ಮೇಲಿನ ಚಿತ್ರವನ್ನು ಗಮನಿಸಿ. ತ್ರಿಜ್ಯಾಂತರ ಖಂಡದಿಂದ ಉಂಟಾದ ಕಂಸ ಎ ಪಿ ಬಿಯ ಉದ್ದವನ್ನು ಕಂಡುಹಿಡಿಯಬಹುದು ಮತ್ತು ಏಕಾಂಶ ವಿಧಾನವನ್ನು ಅನ್ವಯಿಸುವುದರಿಂದ ಮತ್ತು ವೃತ್ತದ ಸಂಪೂರ್ಣ ಉದ್ದವನ್ನು ಟು ಪೈ ಆರ್ ಎಂದು ತೆಗೆದುಕೊಳ್ಳುವುದರಿಂದ ನಾವು ಕಂಸ ಎ ಪಿ ಬಿಯ ಉದ್ದವನ್ನು theta divided by three sixty into two pi r ಎಂದು ಪಡೆಯಬಹುದು.
ಆದ್ದರಿಂದ ಥೀಟಾ ಕೋನವನ್ನು ಹೊಂದಿರುವ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ is equal to theta divided by three sixty into two pi r. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣದ ಮೇಲಿನ ಸಮಸ್ಯೆಗಳು. ಸಮಸ್ಯೆ: ತ್ರಿಜ್ಯ ನಾಲ್ಕು ಸೆಂಟಿಮೀಟರ್ ಮತ್ತು ಕೋನವು ತರ್ಟಿ ಡಿಗ್ರಿ ಇರುವ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪರಿಹಾರ: ಮೇಲಿನ ಚಿತ್ರವನ್ನು ಗಮನಿಸಿ. ಒ ಎ ಪಿ ಬಿಯು ದತ್ತ ತ್ರಿಜ್ಯಾಂತರ ಖಂಡವಾಗಿದೆ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to theta divided by three sixty into pi r square. ಇಲ್ಲಿ ಥೀಟಾ ಬೆಲೆ ತರ್ಟಿ ಡಿಗ್ರಿ, ತ್ರಿಜ್ಯ r equal to four centimetre. Thirty divided by three sixty degree into three point one four two into four into four equal to twelve point five six divided by three centimetre square equal to four point one nine centimetre square. ಈಗ ನಾವು ಜೋಡಿಸಿದ ಸಮತಲಾಕೃತಿಯ ವಿಸ್ತೀರ್ಣದ ಬಗ್ಗೆ ತಿಳಿದುಕೊಳ್ಳೋಣ. ಜೋಡಿಸಿದ ಸಮತಲಾಕೃತಿಗೆ ಉದಾಹರಣೆಗಳು: ಹೂಹಾಸು, ಚರಂಡಿಯ ಮುಚ್ಚಳ, ಕಿಟಕಿಯ ವಿನ್ಯಾಸ, ಮೇಜಿನ ಮೇಲಿನ ಹೊದಿಕೆಯ ವಿನ್ಯಾಸ. ಹಾಗಾದರೆ ನಾವೀಗ ಜೋಡಿಸಿದ ಸಮತಲಾಕೃತಿಯ ವಿಸ್ತೀರ್ಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳನ್ನು ನೋಡೋಣ. ಸಮಸ್ಯೆ: ಎ ಬಿ ಸಿ ಡಿಯು ಹದಿನಾಲ್ಕು ಸೆಂಟಿಮೀಟರ್ ಬಾಹುವಿರುವ ಒಂದು ಚೌಕವಾದರೆ ಚಿತ್ರದಲ್ಲಿ ಛಾಯೆಗೊಳಿಸಿದ ವಲಯದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ. ಪರಿಹಾರ: ಎ ಬಿ ಸಿ ಡಿ ಚೌಕದ ವಿಸ್ತೀರ್ಣ equal to fourteen into fourteen centimetre square equal to one ninety six centimetre square. ಪ್ರತಿಯೊಂದು ವೃತ್ತಗಳ ವ್ಯಾಸ equal to fourteen divided by seven centimetre equal to seven centimetre. ಆದ್ದರಿಂದ ಪ್ರತಿ ವೃತ್ತದ ತ್ರಿಜ್ಯ equal to seven by two centimetre. ಆದ್ದರಿಂದ ಒಂದು ವೃತ್ತದ ವಿಸ್ತೀರ್ಣ equal to pi r square. Pi ಬೆಲೆ ಟ್ವೆಂಟಿ ಟು ಬೈ ಸೆವೆನ್, ತ್ರಿಜ್ಯ r equal to seven by two centimetre. ಆದ್ದರಿಂದ twenty two divided by seven into seven by two into seven by two equal to seventy seven divided by seven centimetre square. ಆದ್ದರಿಂದ ನಾಲ್ಕು ವೃತ್ತಗಳ ವಿಸ್ತೀರ್ಣ equal to four into twenty two divided by seven equal to one fifty four centimetre square. ಆದ್ದರಿಂದ ಛಾಯೆಗೊಳಿಸಿದ ವಲಯದ ವಿಸ್ತೀರ್ಣ equal to one ninety six minus one fifty four centimetre square equal to forty two centimetre square. ಆದ್ದರಿಂದ ಛಾಯೆಗೊಳಿಸಿದ ವಲಯದ ವಿಸ್ತೀರ್ಣ equal to forty two centimetre square. Thank you.